ನಾಲತವಾಡದ ಒಂದು ರಾಜಕಾರಣ, ನಾಲತವಾಡದ ರಾಜಕಾರಣ ಏನ್ ತೀರ್ಮಾನ ಆಗ್ತತೆ, ಇಡೀ ತಾಲೂಕು ತುಂಬಾ ಅದೇ ವೈರಲ್ ಆಗಿ ಅದೇ ಒಂದು ಲಾಸ್ಟ್ಗೆ ಪರಿಣಾಮ ಬೀರುವಂತ ವ್ಯವಸ್ಥೆ ಹಿಂದಿಲಿಂದ ಪರಂಪರೆಯಿಂದ ಬಂದಿದೆ.
ನಮಸ್ಕಾರ ವೀಕ್ಷಕರೇ. ನಾಲತ್ವಾಡ್ ಪಟ್ಟಣದ ಸುಸಜ್ಜಿತ ಬಸ್ ನಿಲ್ದಾಣಕ್ಕೆ ಶರಣ ಶ್ರೀ ವೀರೇಶ್ವರರ ನಾಮಕರಣ ಮಾಡಬೇಕು. ಈ ಕುರಿತು ಶಾಸಕ ಸಿ.ಎಸ್. ನಾಡಗೌಡ ಅವರು ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರಿಂದ ಆದೇಶಿಸಲು ಯತ್ನಿಸಬೇಕು ಎಂದು ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಸಿ.ಬಿ. ಅಸ್ಕಿ ಮಾತನಾಡಿ, ನಾಲತ್ವಾಡದ ಮಾಜಿ ಸಚಿವರಾದ ಜೆ.ಎಸ್. ದೇಶಮುಖ್ ಅವರ ನಿವಾಸದಲ್ಲಿ ಅಸ್ಕಿ ಫೌಂಡೇಶನ್ ವತಿಯಿಂದ ಸ್ಥಳೀಯ ಪಟ್ಟಣ ಪಂಚಾಯತ ನೂತನ ಅಧ್ಯಕ್ಷೆ ವಿಜಯಲಕ್ಷ್ಮಿ ಇಳಕಲ್ ಹಾಗೂ ಉಪಾಧ್ಯಕ್ಷರಾದ ಬಸವರಾಜ್ ಗಂಗನಗೌಡ್ರ ಹಾಗೂ ಮುದ್ದೇಬಿಹಾಳ ಪುರಸಭೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮಹಬೂಬ್ ಗೊಳಸಂಗಿ ಅವರನ್ನು ಅಸ್ಕಿ ಫೌಂಡೇಶನ್ ವತಿಯಿಂದ ಸನ್ಮಾನಿಸಿ ಮಾತನಾಡಿದ ಅವರು, ಪ್ರಸ್ತುತ ಇರುವ ಜನಪ್ರಿಯ ಶಾಸಕರಾದ ಸಿ.ಎಸ್. ನಾಡಗೌಡ ಅಪ್ಪಾಜಿಯವರು ತಮ್ಮ 25 ವರ್ಷಗಳ ಅವಧಿಯಲ್ಲಿ ಮತಕ್ಷೇತ್ರಕ್ಕೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿದ್ದು, ರಾಜ್ಯದಲ್ಲೇ ಕಾಯಕಯೋಗಿ ಶರಣ ಶ್ರೀ ವೀರೇಶ್ವರರ ಹೆಸರು ಅಜರಾಮರವಾಗಿದ್ದು, ಈ ನಿಟ್ಟಿನಲ್ಲಿ ನನ್ನ ಹಾಗೂ ಈ ಭಾಗದ ಜನತೆಯ ಆಸೆಯಂತೆ ಶಾಸಕರು ಶೀಘ್ರವೇ ಬಸ್ ನಿಲ್ದಾಣಕ್ಕೆ ನಾಮಕರಣ ಮಾಡಿಸಬೇಕು ಎಂದು ಮನವಿ ಮಾಡಿಕೊಂಡರು. ಈ ವೇಳೆ ಪಟ್ಟಣ ಪಂಚಾಯತ ಮಾಜಿ ಸದಸ್ಯರಾದ ಭೀಮಣ್ಣ ಗುರಿಕಾರ್ ಮಾತನಾಡಿ, ಕಳೆದ 5 ವರ್ಷಗಳ ನಮ್ಮ ಅವಧಿಯಲ್ಲಿ ಪೃಥ್ವಿರಾಜ್ ನಾಡಗೌಡ ಅವರು ಪಾರದರ್ಶಕವಾಗಿ ಎಲ್ಲ ವಾರ್ಡುಗಳ ಅಭಿವೃದ್ಧಿಗೆ ಅನುದಾನ ನೀಡಿದಂತೆ ಪ್ರಸಕ್ತ ಅವಧಿಯಲ್ಲೂ ಕೂಡ ಅನುದಾನ ನೀಡಿ ಅಭಿವೃದ್ಧಿಗೆ ಒತ್ತು ಕೊಡಬೇಕು ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯತ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಪೃಥ್ವಿರಾಜ್ ನಾಡಗೌಡ್, ಸಿ.ಬಿ. ಅಸ್ಕಿ, ಗುರುಪ್ರಸಾದ್ ದೇಶಮುಖ್, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಅಧ್ಯಕ್ಷರಾದ ಕಾಮರಾಜ್ ಬಿರಾದಾರ್, ಮಹಾಂತೇಶ್ ಗಂಗನಗೌಡ್ರ ಎಂಎಜಿ, ಅಮರೇಶ್ ಗೂಳಿ, ಪಟ್ಟಣ ಪಂಚಾಯತ ಸದಸ್ಯರಾದ ಸಂಗಣ್ಣ ಬಾರಡ್ಡಿ, ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷ ಸಂಗಮೇಶ್ ಗೌಡ್ ಗಂಗನಗೌಡ್, ಸಿದ್ದಣ್ಣ ಕಟ್ಟಿಮನಿ, ಮುತ್ತು ಯರಗೋಡಿ, ಶಿವಶರಣ ಇಳಕಲ್, ಮುತ್ತು ಕ್ಷತ್ರಿ, ವೀರೇಶ್ ಗಂಗನಗೌಡ್ರ, ಸಂಗಮೇಶ್ ಜಾವಳಗೇರಿ, ಪಾಪಣ್ಣ ಗಾದಿ, ಮಹಾಂತೇಶ್ ಚಿತ್ರನಾಳ್, ಪ್ರಶಾಂತ್ ಕೆಂಬಾವಿ, ಶರಣಪ್ಪ ಕಾನಿಕೇರಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಅಬ್ದುಲ್ ರಜಾಕ್ ರಕ್ಕಸ್ಗಿ, MD YouTube channel.
ಒಂದು ಸಂತೋಷ ಅನ್ನಿಸ್ತದೆ. ಯಾಕಂತಂದ್ರೆ ನಮ್ಮ ಸಿ.ಎಸ್. ನೋಡ ಅಪ್ಪಾಜಿ ಅವರನ್ನು ಆಯ್ಕೆ ಮಾಡಿ ಭಾಳ ಒಂದು ಸಾಕಷ್ಟು ಇಲ್ಲಿ ಪೈಪೋಟಿ ಇತ್ತು. ಆದರೆ ಯಾವುದೇ ರೀತಿ ತೊಂದರೆ ಅಂತ ಸಾಹೇಬರು ಭಾಳ ಒಂದು ಮುತುವರ್ಜಿ ವಿಶೇಷ ಒಂದು ಕಾಳಜಿ ವಹಿಸಿ ಅದಕ್ಕೆಲ್ಲ ಗುರುಧರ ಇರ್ಬೋದು, ಶಂಕರುಧರ ಇರ್ಬೋದು, ನಮ್ಮ ಪೃಥ್ವಿಧರ ಇರ್ಬೋದು, ಎಲ್ಲರೂ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಸಾಹೇಬರು ಒಂದು ದಿಟ್ಟ ನಿರ್ಧಾರ ತಗೊಂಡು ಗೌರವ ಮಾಡೋಕ್ಕೆ ಮೊಟ್ಟ ಮೊದಲವರಿಗೆ ಮಾನ್ಯ ಶಾಸಕರು ತುಂಬ ಅಭಿನಂದನೆಗಳನ್ನು ನಾನು ಸಲ್ಲಿಸಕ್ಕೆ ಇಚ್ಛೆಪಟ್ಟು, ಇವತ್ತು ಗಂಗನಗೌಡರ ಅಣ್ಣರಾಗಲಿ, ನಮ್ಮ ಅಧ್ಯಕ್ಷ ಮೇಡಮಲ್ಲಿ ಸ್ವಲ್ಪ ನಾಲ್ಕು ಅಭಿವೃದ್ಧಿ ಕೆಲಸಗಳು ಸಾಕಷ್ಟು ಅದಾವ. ಇನ್ನು ಪೃಥ್ವಿಧನಿಯರು ಸಹಿತ ಹಿಂದಿನ ಅಧ್ಯಕ್ಷಗಳು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಇದರಲ್ಲಿ ಒಂದು ಎಲ್ಲ ನಾಲ್ಕು ಗಣ್ಯರ ಒಂದು ಬಳಗ ಮತ್ತು ನಮ್ಮ ವಿಶೇಷವಾಗಿ ಕಾಮರಾಜ ವಿರಾದ ಗೆಳೆಯರ್ಬೋದು, MAG ಅಣ್ಣವ್ರು ಇರ್ಬೋದು, ನಮ್ಮ ಅಸ್ಕಿ ಫೌಂಡೇಶನ್ದು ಒಂದು ಕಳಕಳಿ ವಿನಂತಿ ತಮ್ಮ ಮಾಧ್ಯಮದವ್ರ ಮುಂದೆ ಹೇಳಕ್ಕೆ ನಾವು ಇಚ್ಛೆ ಪಡ್ತೀವಿ. ಈಗಾಗಲೇ ಸನ್ಮಾನ್ಯ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬರು ನಮ್ಮ ಶಾಸಕರು ಬಹಳ ಒಂದು ಒಳ್ಳೆಯ ಒಡನಾಟವನ್ನು ಹೊಂದಿದ್ದಾರೆ. ಅವ್ರಿಗೆ ಅವ್ರಿಗೆ ಬಹಳ ಒಳ್ಳೆಯ ಒಂದು ಸಂಬಂಧ ಇದೆ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಬಿಜಾಪುರ ಜಿಲ್ಲೆ ದೇವರಹಿಪ್ಪರಗಿ ಒಂದು ಬಸ್ ನಿಲ್ದಾಣಕ್ಕೆ ಮಡಿವಾಳ ಮಾಸಿದೇವರ ಬಸ್ ನಿಲ್ದಾಣ ಅಂತ ನಾಮಕರಣ ಈಗಾಗಲೇ ಮೊನ್ನೆ ಉದ್ಘಾಟನೆ ಆಗಿದೆ. ಅದೇ ರೀತಿಯಾಗಿ ನಮ್ಮ ಒಂದು ಎಲ್ಲ ಈ ನಾಲತವಾಡ ಪಟ್ಟಣದ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಎಲ್ಲ ಒಂದು ನಮ್ಮ ಪಕ್ಷದ ಹಿರಿಯ ಮುಖಂಡರಲ್ಲಿ ಮನವಿ ಮಾಡುತ್ತಾ ನಾಲತವಾಡ ಪಟ್ಟಣಕ್ಕೆ ಒಂದು ಠರಾವನ್ನು ಪಟ್ಟಣಕ್ಕೆ ಶರಣ ವೀರೇಶ್ವರ ಬಸ್ ನಿಲ್ದಾಣ ಅಂತ ನಾಮಕರಣ ಮಾಡ್ಬೇಕಂತ ಹೇಳ್ಕೊಂಡ ಈ ಸಂದರ್ಭದಲ್ಲಿ ನಾನು ಫೌಂಡೇಶನ್ ಪರವಾಗಿ ನನ್ನ ಎಲ್ಲ ಗೆಳೆಯರ ಒತ್ತಾಯ ಪಡಿಸ್ತೀನಿ. ಈ ಒಂದು ವಿಷಯವಾಗಿ ಏನಾದರೂ ಬೆಂಗಳೂರಿಗೆ ನೀವು ಹೋಗುವಂತ ಸಂದರ್ಭ ಬಂದರೂ ಸಹಿತ ಎಲ್ಲ ಪೃಥ್ವಿಧ್ವನಿ, ಗುರುಧ್ವನಿ, ಶಂಕರಧ್ವನಿ ಕರ್ಕೊಂಡು ಅವ್ರ ಜೊತೆ ನಮ್ಮ MAG ಅವರು ಎಲ್ಲ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ರಾಮಲಿಂಗಾರೆಡ್ಡಿ ಸಾಹೇಬರು, ನಮ್ಮ ಸಾಹೇಬ್ರು ಹೇಳಿದ ಬರೀ 24 ಅವರ್ಸ್ ಆರ್ಡರ್ ಮಾಡುವಂತ ಇವತ್ತು ಒಳ್ಳೆಯ ಒಂದು ನಮ್ಮದೇ ಸರ್ಕಾರದಿಂದ ಎಲ್ಲ ರೀತಿಯ ಅನುಕೂಲ ಅದ. ಅದಕ್ಕಾಗಿ ಮಾಧ್ಯಮದವರು ಸಹಿತ ಇದನ್ನು ತಾವು ಪ್ರಸ್ತುತ ಈ ಒಂದು ಸುದ್ದಿ ಮಾಡಿ ಆದಷ್ಟು ಬೇಗ ಒಂದು ಆಗ್ಬೇಕಂತ ಹೇಳ್ಕೊಂಡ ಈ ಸಂದರ್ಭದಲ್ಲಿ ನಾನು ಇಚ್ಛೆ ಪಟ್ಟು ನೂತನ ಅಧ್ಯಕ್ಷ ಉಪಾಧ್ಯಕ್ಷರು ಪಟ್ಟಣದ ಒಂದು ಅಭಿವೃದ್ಧಿಗಾಗಿ ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ಮೊನ್ನೆ ಈಗಾಗಲೇ ಮುದ್ದೇಬಿಹಾಳದ ನಮ್ಮ ವೈಭವ ಗೊಳಸಂಗಿ ಅಣ್ಣವ್ರಿಗೆ ಹೇಳಿವಿ. ಅದೇ ರೀತಿಯಾಗಿ ಪೃಥ್ವಿಧನರು ಒಂದು ವಿಶೇಷ ಗುರುಧನರು ಒಂದು ವಿಶೇಷ ಕಾಳಜಿ ತಗೊಂಡು ಈ ನಮ್ಮ ವೀರೇಶ್ವರ ಸರ್ಕಲ್ದಿಂದ ಆ ಗಣಪತಿ ಸರ್ಕಲ್ ಅವರಿಗೆ ಅಂದ್ರೆ ಆ CC road ತನ ಅದೊಂದು SFC ಅಡಿಯಲ್ಲಿ ವಿಶೇಷ ಅನುದಾನಕ್ಕೆ ಎಲ್ಲ ಸರ್ವ ಸದಸ್ಯರು ಹಾಗೂ ನಮ್ಮ ಪಕ್ಷದ ಮುಖಂಡರ ಒಂದು ವಿಶೇಷ ಮುತುವರ್ಜಿ ವಹಿಸಿ ಅದನ್ನೊಂದು 7 ಮೀಟರ್ ಆ ಕಡೆ 7 ಮೀಟರ್ 7 ಮೀಟರ್ ಮಾಡಿ ಅಲ್ಲಿ ಲೈಟ್ ಡಿವೈಡರ್ ಮಾಡಿದ್ರೆ ಅದೊಂದು ಬಹಳ ಸುಂದರ ಪಟ್ಟಣ ಆಗ್ಲಿಕ್ಕೆ ಯಾವುದೇ ರೀತಿಯ ಸಂದೇಹ ಇಲ್ಲ ಅಂತೇಳಿ ಇಲ್ಲಿ ನಾವು ಸನ್ಮಾನ ಮಾಡಲು ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಮತ್ತು ನಾವು <clears throat> ಇವತ್ತು ಇಲ್ಲಿ ತನ ನಾವು ಇನ್ನೊಂದು ಸ್ವಲ್ಪ ಲೇಟ್ ಆಯ್ತು ಸ್ವಲ್ಪ ಬರ್ಬೇಕಾದ್ರೆ ದಯವಿಟ್ಟು ಕ್ಷಮಿಸಬೇಕು ಅಂತೇಳಿ ಎಲ್ಲರಿಗೂ ಧನ್ಯವಾದ. ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ನಾಗೌಡರಾಗಿರ್ಬೋದು ಹಾಗೂ ನಮ್ಮ MAG ಅವರಾಗಿರ್ಬೋದು, ಇವತ್ತು ದೇಶಮುಖರ ಮನೆತನ ಹಾಗೂ ನಾಡಗೌಡರ ಮನೆ ಆಯ್ಕೆ ಮಾಡಿರುವುದು ಇದು ನಾಲತವಾಡದ ಭವಿಷ್ಯ ಹಾಗೂ ತಾಲೂಕಿನ ಭವಿಷ್ಯ ನಾಲತೋಡದಲ್ಲೇ ಅಡಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಯಾಕೆ ಅಂತಂದ್ರೆ ಪೃಥ್ವಿ ನಮ್ಮ ದನಿಯರು ಅಧ್ಯಕ್ಷರಾದ ಟೈಮ್ದಲ್ಲಿ ಸಾಕಷ್ಟು ಅನುದಾನವನ್ನು ಎಲ್ಲ ವಾರ್ಡಿಗೆ ಯಾವುದೂ ಪಕ್ಷಾತೀತವಾಗಿ ಹಂಚಿರೋದು ನಾವೇ ಅವಾಗ ಸದಸ್ಯರಾಗಿರೋದನ್ನ ನೋಡಿರ್ತೀವಿ. ಈಗಿರುವಾಗ ತಾವು ನಮ್ಮ MLAರು ಹೆಚ್ಚಿನ ಅನುದಾನವನ್ನು ಇವತ್ತಿನ ಮಟ್ಟಿಗೆ ತಾಲೂಕಿನ ಸಲುವಾಗಿ ವಿಧಾನಸೌಧದಲ್ಲಿ ದನಿ ಎತ್ತುವಂಥ ವ್ಯವಸ್ಥೆ ನಡೆದಿದೆ. ಹಾಗಾಗಿ ಇವತ್ತು ನಮಗೆ ಸಂತಸ ತಂದಿದೆ. ಅವಿರೋಧವಾಗಿ ಯಾವುದೇ ಒಂದು ಗಲಭೆ ಇಲ್ಲ, ಅಸಮಾಧಾನ ಇಲ್ಲ. ಇವತ್ತು ಇದು ಒಂದು ನಾಲತವಾಡದ ಅಭಿವೃದ್ಧಿ ಅಂತಲೇ ಹೇಳ್ಬೋದು. ಯಾರೋ ಕೆಲವೊಂದಿಷ್ಟು ನಮ್ಮ ಇವತ್ತ ಪಟ್ಟಣ ಪಂಚಾಯತಿ ಇಲೆಕ್ಷನ್ ನೋಡಿದ ಸಂದರ್ಭದಲ್ಲಿ ಹೇಳ್ತಿದ್ರು, ದೇಶಮುಖರದ್ದು ಮುಗಿದಿತ್ತು, MAJ ಮುಗಿದಿತ್ತು ಅಂತ ಹೇಳಿದ್ರು. ಅದಕ್ಕೆ ನನಗೆ ಒಂದೇ ಒಂದು ಅನಿಸ್ತದೆ, ವಿರೋಧ ಪಕ್ಷದ ಇಲ್ಲ ಹಂಗಾಗ್ಬಿಟ್ಟಂತ. ಹಿಂಗಾಗಿ ವಿರೋಧ ಪಕ್ಷ ಇರ್ಬೇಕು, ಅಭಿವೃದ್ಧಿಗಾಗಿ ಇರಲಿ ಅವರು. ಯಾಕೆಂದ್ರೆ ಇವತ್ತು ನಮ್ಮ ಬಸ್ಸು ಅವರು ಸ್ವಲ್ಪ ಅನುಭವಸ್ಥರು ಇರೋರು. ಹೀಗಾಗಿ ಯಾವುದೇ ಜಾತಿ ಭೇದ ಮಾಡದೆ, ಯಾವುದೇ ಪಕ್ಷ ಭೇದ ಮಾಡದೆ ನಮ್ಮ ನಿಜವಾಗಿ ಕಾರ್ಯಕರ್ತರು ಭಾಳ ಶ್ರಮ ಕೊಟ್ಟು ದುಡ್ದಾರ. ಅವ್ರನ್ನ ಕಡೆಗಣಿಸುವಂಥ ವ್ಯವಸ್ಥೆ ಆಗ್ಬಾರ್ದು. ಹಾಗೂ ನಮ್ಮ ಮುಖಂಡರಾದಂಥ ದೇಶಮುಖರು, ನಮ್ಮ ಗುರುಪ್ರಸಾದ್ ದೇಶಮುಖರು ಇರ್ಬೋದು, ಹಾಗೂ ನಮ್ಮ ಪೃಥ್ವಿರಾಜ್ ನಾಡಗೌಡರು ಇರ್ಬೋದು, ನಮ್ಮ MAJ ಇರ್ಬೋದು, ಶಂಕರು ದರಿಯಾರು ಇರ್ಬೋದು, ನಾವು ಕಳಕಳಿಯಾಗಿ ಇವತ್ತು ನಾಲತವಾಡದ ಒಂದು ಪರವಾಗಿ ಯಾರ ಕಾರ್ಯಕರ್ತರು ಇವತ್ತು ಉರಿದುಂಬಿ ಇವತ್ತು ಅವ್ರಿಗೆ ನಾವು ಮಾತು ಕೊಟ್ಟಿವಿ, ಇವತ್ತು ಅವರ ದನಿಯಾಗಿ ತಾವು ನೇತೃತ್ವವನ್ನು ವಹಿಸಿಕೊಂಡು ನಾಲತವಾಡದ ಒಂದು ಭವಿಷ್ಯದ ಚಿಂತನೆಯಾಗಿ ಹಾಗೂ ನಾಲತವಾಡದ ಭವಿಷ್ಯದ ಯುವ ಮುಖಂಡರಾಗಿ ಇವತ್ತು ಇವ್ರನ್ನ ನಾವು ಕಾಣ್ತೀವಿ. ಅದಕ್ಕೆ ದಯವಿಟ್ಟು ಇವತ್ತಿನ ಮುಂದಿನ ದೂರದೃಷ್ಟಿ ಇಟ್ಟುಕೊಂಡು ನಾಲತವಾಡದ ಒಂದು ರಾಜಕಾರಣ, ನಾಲತವಾಡದ ರಾಜಕಾರಣ ಏನ್ ತೀರ್ಮಾನ ಆಗ್ತತೆ ಇಡೀ ತಾಲೂಕಿನ ತುಂಬಾ ಅದೇ ವೈರಲ್ ಆಗಿ ಅದೇ ಒಂದು ಲಾಸ್ಟ್ಗೆ ಪರಿಣಾಮ ಬೀರುವಂತ ವ್ಯವಸ್ಥೆ ಹಿಂದಿಲಿದ್ದ ಪರಂಪರೆಲಿಂದ ಬಂದಿದೆ. ಅದಕ್ಕೆ ನಾನು ದಯವಿಟ್ಟು ಒಂದೇ ನಮ್ಮ ಮುಖಂಡರಿಗೆ ಹೇಳೋದು ಬಯಸೋದಂದ್ರೆ, ನಿಮ್ಮ ಮೇಲೆ ಅಪಾರವಾದ ಒಂದು ನಂಬಿಕೆ ಇಟ್ಟಿದ್ದಾರೆ. ನಮಗೆ ಹಿರಿಯರಾದ್ರೂ ಹೇಳ್ತಾರೆ, ಕಿರಿಯರು ಹೇಳ್ತಾರೆ, ಏನಪ್ಪಾ ಒಂದು ಯುವಕರು ಬಂದಿರಿ ನೀವು, ಇವತ್ತಿನ ಮಟ್ಟಿಗೆ ನಿಮ್ಗೆ ನಾವು ಯಾವುದೇ ಒಂದು ಪಕ್ಷ ಮಾಡದೆ ನಿಮಗೆ ನಾವು ಮತ ಕೊಟ್ಟಿದ್ದೀವಿ. ನೀವು ದೂರದೃಷ್ಟಿ ಇಟ್ಕೊಂಡು ಕಾರ್ಯಕರ್ತರಾಗಲಿ ಬಡವರಾಗಲಿ ಯಾರೇ ಆಗದೆ ಒಟ್ಟು ಅವರ ಒಂದು ಕಷ್ಟಕ್ಕೆ ಒಂದು ನೀವು ದನಿಯಾಗಿ ಇವತ್ತು ನೀವೊಂದು ರಾಜಕಾರಣ ಮಾಡಿದ ಒಂದು ರಾಜಕಾರಣ ಮಾಡುವಂಥ ವ್ಯವಸ್ಥೆ ನಮಗೊಂದು ಅವಕಾಶ ಸಿಕ್ಕಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಮಗೊಂದು ಎರಡು ಮಾತುಗಳನ್ನು ಮಾತಾಡೋಕ್ಕೆ ಅವಕಾಶ.